ಓಂ ಶಾಂತಿ. ಮುರಳಿಯ ಡೇಟ್ ಆಗಿದೆ 26/4/2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನಿಂದ ತಂದೆಯವರು ತಿಳಿಸ್ತಿದ್ದಾರೆ, ಮಧುರ ಮಕ್ಕಳೇ, ನೀವು ಪುರುಷೋತ್ತಮ ಸಂಗಮ ಯುಗಿ ಬ್ರಾಹ್ಮಣರು ಈಗ ಈಶ್ವರನ ಮಗಿಲಿಗೆ ಬಂದಿದ್ದೀರಿ. ಈಗ ನೀವು ಮನುಷ್ಯರಿಂದ ದೇವತೆಗಳಾಗಬೇಕೆಂದರೆ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ಸೊ ಇಲ್ಲಿ ತಂದೆಯವರು ತಿಳಿಸ್ತಿದ್ದಾರೆ, ಈ ಶ್ರೇಷ್ಠಾದಿ ಶ್ರೇಷ್ಠವಾದ ಸಂಗಮ ಯುಗ, ಪುರುಷೋತ್ತಮ ಸಂಗಮ ಯುಗದಲ್ಲಿ ನಾವು ಬ್ರಾಹ್ಮಣರಾಗಿ ಜನ್ಮ ತಗೊಂಡಿದ್ದೀವಿ ಅಂದಾಗ ತಂದೆಯ ಮಗಿಲಿನಲ್ಲಿ ಸೇರಿದ್ದೀವಿ ಅಂತ. ಸೊ ತಂದೆಯ ಮಗಿಲಿನಲ್ಲಿ ಸೇರಿ ನಾವೇನ್ ಮಾಡಬೇಕು? ತಂದೆಯ ಸಮಾನ ಶ್ರೇಷ್ಠ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ದೇವತೆಗಳಾಗಬೇಕು ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಮತ್ತೆ ಪ್ರಶ್ನೆ ಆಗಿದೆ, ಬ್ರಾಹ್ಮಣ ಮಕ್ಕಳು ಯಾವ ಮಾತಿನಲ್ಲಿ ತಮ್ಮನ್ನು ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು ಮತ್ತು ಹೇಗೆ? ಸೊ ಬಾಬಾ ಅವರು ಪ್ರಶ್ನೆ ಕೇಳ್ತಿದ್ದಾರೆ, ಯಾವ ಮಾತಿನಲ್ಲಿ ನಾವು ಹುಷಾರಾಗಿರ್ಬೇಕು, ಸಂಭಾಲನೆ ಮಾಡ್ಕೋಬೇಕು, ಮತ್ತೆ ಅದು ಹೇಗೆ ಮಾಡ್ಕೋಬೇಕು ಅಂತ ಪ್ರಶ್ನೆ ಆಗಿದೆ. ಅದಕ್ಕೆ ಉತ್ತರ, ಇಡೀ ದಿನದ ದಿನಚರ್ಯದಲ್ಲಿ ಯಾವುದೇ ಪಾಪಕರ್ಮವಾಗದಂತೆ ಸಂಭಾಲನೆ ಮಾಡಿಕೊಳ್ಳಬೇಕು. ಏಕೆಂದರೆ ನಿಮ್ಮ ಮುಂದೆ ತಂದೆಯು ಧರ್ಮರಾಜನ ರೂಪದಲ್ಲಿ ನಿಂತಿದ್ದಾರೆ. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ಯಾರಿಗೂ ದುಃಖವನ್ನು ಕೊಡಲಿಲ್ಲವೇ? ಶ್ರೀಮತದಂತೆ ಎಷ್ಟು ಪರ್ಸೆಂಟ್ ನಗೆಯುತ್ತಿದ್ದೇವೆ? ರಾವಣನ ಮತದಂತೆ ನಗೆಯುತ್ತಿದ್ದೇವೆ? ಏಕೆಂದರೆ ತಂದೆಯ ಮಕ್ಕಳಾದ ಮೇಲೆ ಯಾವುದೇ ವಿಕರ್ಮವಾಗುತ್ತದೆ ಎಂದರೆ 100 ಪಟ್ಟು ಶಿಕ್ಷೆಯನ್ನು ತಿನ್ನಬೇಕಾಗುತ್ತದೆ. ಓಕೆ, ಇಲ್ಲಿ ತಂದೆಯವರು ನಾವು ದಿನ ಮಾಡ್ತಿರೋ ಕಾರ್ಯಕ್ರಮಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದರೆ ದಿನಚರ್ಯೆ, ನಮ್ಮ ದಿನ ಪೂರ್ತಿ ಏನೇನು ಕೆಲಸ ಮಾಡ್ತಿದ್ದೀವಿ ಆ ಸ್ಕೆಡ್ಯೂಲ್ನೆಲ್ಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಏನೇನು ಚೆಕ್ ಮಾಡ್ಕೋಬೇಕು? ನಾವು ಏನಾದರೂ ಪಾಪಕರ್ಮಗಳನ್ನ ಮಾಡ್ಕೋತಿದ್ದೀವಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಇನ್ನೊಂದು ತಂದೆಯವ್ರು ಹೇಳಿರೋದು, ಯಾಕೆ ಅದು ಚೆಕ್ ಮಾಡ್ಕೋಬೇಕು ಅಂತ ಕೂಡ ತಿಳಿಸಿದ್ದಾರೆ. ಯಾಕಂದರೆ ನಮ್ಮ ಮುಂದೆ ನಮಗೆ ವಿದ್ಯೆಯನ್ನು ಕೊಡುವ ಗುರು ಒಬ್ಬರೇ ಅಲ್ಲ, ನಮ್ಮ ಮುಂದೆ ತಂದೆಯವರು ಧರ್ಮರಾಜನ ರೂಪದಲ್ಲಿ ಕೂಡ ನಿಂತಿದ್ದಾರೆ. ಸೊ ಧರ್ಮರಾಜನ ರೂಪದಲ್ಲಿ ನಿಂತಿದ್ದಾರೆ ಅಂದಾಗ ಅವರು ನಮ್ಮ ಆಗೋ ಕೆಲಸಗಳ ಮೇಲೆ ಗಮನ ಕೊಡ್ತಾರೆ. ಸೊ ಅದಕ್ಕೆ ನಮ್ಗೆ ನಾವು ಪ್ರಶ್ನೆ ಹಾಕೋಬೇಕು ಅಥವಾ ಪರಿಶೀಲನೆ ಚೆಕಿಂಗ್ ಮಾಡ್ಕೋತಾ ಇರಬೇಕು. ಯಾವ ವಿಷಯಗಳು 3 ಪಾಯಿಂಟ್ ತಂದೆಯವರು ತಿಳಿಸಿದ್ದಾರೆ. ಫಸ್ಟ್ ಪಾಯಿಂಟ್ ಆಗಿದೆ, ಯಾರಿಗಾದ್ರೂ ದುಃಖವನ್ನು ಕೊಟ್ಟಿದ್ದೀವಾ ದಿನಪೂರ್ತಿ ಅಂತ ಚೆಕ್ ಮಾಡ್ಕೋಬೇಕು. ಶ್ರೀಮತದ ಅನುಸಾರ ಎಷ್ಟು ಪರ್ಸೆಂಟೇಜ್ ನಡೆದಿದ್ದೀನಿ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಮೂರನೇದು ಬಂದು ರಾವಣನ ಮತದಂತೆ ನಡೆದಿದ್ದೀನಾ ಅಂತ ಕೂಡ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ತಂದೆಯ ಮಕ್ಕಳಾದ್ಮೇಲೆ ಈ ಸಂಗಮಯುಗದಲ್ಲಿ ನಾವೇನಾದ್ರೂ ವಿಕರ್ಮ ಮಾಡಿದ್ದೀವಿ ಬೈ ಚಾನ್ಸ್ ಮಿಸ್ಟೇಕ್ ಆಗಿ ಅಂದ್ರೂ ಕೂಡ 100 ಪಟ್ಟು ಶಿಕ್ಷೆಯನ್ನ ತಿನ್ನಬೇಕಾಗುತ್ತದೆ. ಅದಕ್ಕೆ ತಂದೆಯವರು ನಮ್ಗೆ ವಾರ್ನ್ ಮಾಡ್ತಾ ಇದ್ದಾರೆ, ಹುಷಾರಾಗಿ ಚೆಕ್ ಮಾಡ್ಕೊಳ್ಳಿ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ, ದೇಹಾಭಿಮಾನದಲ್ಲಿ ಬಂದು ಜೋರಾಗಿ ಮಾತನಾಡಬಾರದು. ಈ ಹವ್ಯಾಸವನ್ನು ಬಿಡಬೇಕಾಗಿದೆ. ಕಳ್ಳತನ ಮಾಡುವುದು, ಸುಳ್ಳು ಹೇಳುವುದು ಇದನ್ನೆಲ್ಲವೂ ಪಾಪವಾಗಿದೆ. ಅದರಿಂದ ಪಾರಾಗಲು ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ನೋಡಿ, ಬಾಬಾ ಅವ್ರು ಹೇಳ್ತಿದ್ದಾರೆ, ದೇಹಾಭಿಮಾನ ಬಂತು ಅಂದ್ರೆ ಅದರದ್ದು ರಿಲೇಟೆಡ್ ಸೆಟ್ ಆಫ್ ಟ್ರೈಟ್ಸ್ ಅಂದ್ರೆ ಸೆಟ್ ಆಫ್ ಹ್ಯಾಬಿಟ್ಸ್ಗಳು ನಮ್ಗೆ ಬಂದ್ಬಿಡುತ್ತೆ. ಆ ಹ್ಯಾಬಿಟ್ಸ್ ಇಂದ ನೀವು ದೂರ ಇರಬೇಕು ಅಂತ ಹೇಳ್ತಿದ್ದಾರೆ. ಏನೇನು ಫಾರ್ ಎಕ್ಸಾಂಪಲ್ ಬಾಬಾ ಅವ್ರು ಹೇಳಿರೋದು, ಕಳ್ಳತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಯಾವುದೇ ಪಾಪಕರ್ಮ ನಮ್ಮ ಕೈಯಲ್ಲೇ ಆಗ್ಬಾರ್ದು. ಇಂತಹ ಒಂದು ಹ್ಯಾಬಿಟ್ಸ್ ಏನಿದೆ, ಹವ್ಯಾಸಗಳು ಏನಿದೆ ಅದನ್ನ ಬಿಡಬೇಕು. ಮತ್ತೆ ಕೆಲವರು ತುಂಬಾ ಜೋರಾಗಿ ಮಾತಾಡ್ತಾರಲ್ವಾ, ಆ ಥರ ಅಭ್ಯಾಸಗಳನ್ನ ಬಿಡಬೇಕು ಅಂತ ಹೇಳ್ತಿದ್ದಾರೆ ಬಾಬಾ ಅವರು. ಸೊ ಇದರಿಂದ ಏನಾಗುತ್ತೆ, ನಾವು ಆತ್ಮಿಕ ಸ್ಥಿತಿಯಲ್ಲಿ ಅಥವಾ ಅಂತರ್ಮುಖಿಯಾಗಿ ಇರಲು ಸಾಧ್ಯ ಆಗಲ್ಲ. ಸೊ ಅಂತರ್ಮುಖಿಯಾಗಿ ನಾವಿಲ್ಲ ಅಂದ್ರೆ ನಮ್ಮ ಒರಿಜಿನಲ್ ಕನೆಕ್ಷನ್ ಏನು, ಸೋಲ್ ಅನ್ನೋ ಕನೆಕ್ಷನ್ಗೆ ಕನೆಕ್ಟ್ ಆಗಲು ಸಾಧ್ಯ ಇರಲ್ಲ. ಎಕ್ಸ್ಟರ್ನಲಿ ತುಂಬಾನೇ ಇನ್ಫ್ಲೂಯೆನ್ಸ್ ಆಗ್ತಾ ಹೋಗ್ತೀವಿ. ಸೊ ಅದಕ್ಕೆ ತಂದೆಯವ್ರು ಹೇಳ್ತಿದ್ದಾರೆ, ಇದಕ್ಕೆ ಏನ್ ಮಾಡ್ಕೋಬೇಕಾಗುತ್ತೆ, ನಾವು ದೇಹಿ ಅಭಿಮಾನಿಗಳು ಆಗ್ಬೇಕು. ಆವಾಗಲೇ ಈ ಅಭ್ಯಾಸಗಳಿಂದ, ಈ ಹ್ಯಾಬಿಟ್ಸ್ ಇಂದ ನಾವು ಪಾರಾಗೋದಕ್ಕೆ ಸಾಧ್ಯ ಅಂತ ತಿಳಿಸ್ತಿದ್ದಾರೆ. ಸೆಕೆಂಡ್ ಪಾಯಿಂಟ್ ಆಗಿದೆ, ಮೃತ್ಯುವು ಸನ್ಮುಖದಲ್ಲಿದೆ, ಅದರಿಂದ ತಂದೆಯ ಶ್ರೀಮತದಂತೆ ನಡೆದು ಪಾವನನಾಗಬೇಕಾಗಿದೆ. ತಂದೆಯ ಮಕ್ಕಳಾದ ಮೇಲೆ ಯಾವುದೇ ಕೆಟ್ಟ ಕೆಲಸ ಮಾಡಬಾರದು, ಶಿಕ್ಷೆಗಳಿಂದ ಪಾರಾಗಲು ಪುರುಷಾರ್ಥ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನೋಡಿ, ಬಾಬಾ ಅವರು ತಿಳಿಸ್ತಿದ್ದಾರೆ, ಮೃತ್ಯು ಅಂತೂ ನಮ್ಮ ಸಮ್ಮುಖದಲ್ಲಿದೆ, ನಮ್ಮ ಎದುರುಗಡೆ ಇದೆ. ಅಂದ್ರೆ ಅದು ಒಬ್ರು ಇಬ್ರು ಆತ್ಮದ ಮೃತ್ಯು ಅಂತ ಅಲ್ಲ ಹೇಳೋದು ಬಾಬಾ, ಪೂರ್ತಿ ಆತ್ಮಗಳ ಪರಿವರ್ತನೆ ಆಗುವ ಸಮಯ ಈಗಿದೆ. ಯಾಕಂದ್ರೆ ಯುಗಾನೇ ಪರಿವರ್ತನೆ ಆಗುತ್ತೆ ಅಲ್ವಾ, ಕಲಿಯುಗದಿಂದ ಸತ್ಯುಗ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಒಂದು ಪೂರ್ತಿ ಸೈಕಲ್ 5000 ಇಯರ್ಸ್ ಸೈಕಲ್ ಕಂಪ್ಲೀಟ್ ಆಗುತ್ತೆ. ಅದರ ಕಾರಣ ಎಲ್ಲರಿಗೂ ಮೃತ್ಯು ಅವ್ರ ಕಣ್ಮುಂದೆನೇ ಇದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈಗೇನ್ ಮಾಡ್ಬೇಕು, ಶ್ರೀಮತದಂತೆ ನಗಿಬೇಕು. ನಡೆದಾಗ ನಾವು ಪಾವನರಾಗಲು ಸಾಧ್ಯ. ಮತ್ತೆ ತಂದೆಯ ಮಕ್ಕಳಾಗಿ ನಾವು ಯಾವುದೇ ಕೆಟ್ಟ ಕೆಲಸವನ್ನ ಮಾಡಬಾರ್ದು. ಶಿಕ್ಷೆಗಳಿಂದ ಪಾರಾಗಲು ಪುರುಷಾರ್ಥ ಮಾಡ್ಬೇಕು. ಏನ್ ಪುರುಷಾರ್ಥ ಮಾಡ್ಬೇಕು? ದೇಹಾಭಿಮಾನಿ ಆಗುವ ಪುರುಷಾರ್ಥ ಮಾಡ್ಬೇಕು. ದೇಹಾಭಿಮಾನದಲ್ಲಿ ಬಂದು ಯಾವುದೇ ಕೆಲಸವನ್ನ ಮಾಡಬಾರ್ದು. ಈ ಪುರುಷಾರ್ಥವನ್ನ ನಾವು ಮಾಡ್ಬೇಕು ಅಂತ ತಿಳಿಸ್ತಿದ್ದಾರೆ. ವರದಾನ ಆಗಿದೆ, ಲೋಕಪ್ರಿಯ ಸಭೆಯ ಟಿಕೆಟನ್ನು ಬುಕ್ ಮಾಡುವಂತಹ ರಾಜ್ಯ ಸಿಂಹಾಸನ ಅಧಿಕಾರಿ ಭವ. ನಮಗೆ ಲೋಕಪ್ರಿಯ ಅನ್ನುವ ಸಭೆ ಅಸೆಂಬ್ಲಿ ಇರುತ್ತಲ್ಲ, ಅಲ್ಲಿಗೆ ಟಿಕೆಟ್ ಬುಕ್ ಮಾಡುವಂತಹ ರಾಜ್ಯ ಸಿಂಹಾಸನಾಧಿಕಾರಿಗಳಾಗಿ ಅಂತ ಬಾಬಾ ಅವರು ವರದಾನ ಕೊಡ್ತಾ ಇದ್ದಾರೆ. ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಯಾವುದೇ ಸಂಕಲ್ಪ ಅಥವಾ ವಿಚಾರ ಮಾಡುತ್ತಿದ್ದೇವೆ ಅಂದಾಗ ಮೊದಲು ಪರಿಶೀಲನೆ ಮಾಡಿರಿ, ಈ ವಿಚಾರ ಅಥವಾ ಸಂಕಲ್ಪವು ಪ್ರಭುಪ್ರಿಯವಾಗಿದೆಯೇ? ನಮಗೆ ಯಾವುದೇ ಸಂಕಲ್ಪಗಳು ಬರ್ತಾ ಇದೆ ಅಂದಾಗ ಫಸ್ಟ್ ಅದನ್ನು ಚೆಕ್ ಮಾಡ್ಕೊಳ್ಳಿ. ಈಗ ಬ್ರಹ್ಮ ಬಾಬಾ ಅವರು ಆಗಲಿ ಆ ಥರ ಯೋಚನೆ ಮಾಡ್ತಾರಾ ಅಥವಾ ತಂದೆಯವರು ಈ ಥರ ಸಂಕಲ್ಪವನ್ನ ಮಾಡ್ತಾರಾ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಅಂದರೆ ಕಂಪ್ಯಾರಿಸನ್ ಬಾಬಾ ಬಹಳ ಮುರಳಿಗಳಲ್ಲಿ ಹೇಳಿದ್ದಾರೆ ಅಲ್ವಾ, ಬ್ರಹ್ಮ ಬಾಬಾನ ನಮ್ಮ ಮುಂದೆ ಎಕ್ಸಾಂಪಲ್ ಆಗಿ ತಂದೆಯವರು ಕೊಟ್ಟಿದ್ದಾರೆ. ಇಂತಹ ಪರಿಸ್ಥಿತಿ ಬಂದರೆ ಬ್ರಹ್ಮ ಬಾಬಾ ಅವರು ಏನು ಮಾಡ್ತಾರೆ ಅಂತ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದಾರಲ್ವಾ. ಹಾಗೆ ಒಂದೊಂದು ಸಂಕಲ್ಪವನ್ನ ಚೆಕ್ ಮಾಡ್ಕೋಬೇಕು. ಇಂತಹ ಸಂಕಲ್ಪ ತಂದೆ ಮಾಡ್ತಾರಾ ಅಥವಾ ಬ್ರಹ್ಮ ಬಾಬಾ ಮಾಡ್ತಾರಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈ ವಿಚಾರ ಅಥವಾ ಸಂಕಲ್ಪವು ಪ್ರಭುಪ್ರಿಯೇ ಆಗಿದೆಯಾ, ತಂದೆಗೆ ಇಂತಹ ಸಂಕಲ್ಪ ಇಷ್ಟ ಆಗುತ್ತಾ ಅಂತ ನಾವು ಚೆಕ್ ಮಾಡ್ಕೋಬೇಕು. ತಂದೆಗೆ ಯಾರು ಪ್ರಿಯರಾಗುತ್ತಾರೆ ಅವರು ಸ್ವತಃವಾಗಿ ಲೋಕಪ್ರಿಯರಾಗುತ್ತಾರೆ. ನೋಡಿ, ತಂದೆಗೆ ಪ್ರಿಯ ಆದ್ವಿ ಅಂದ್ರೆ ಲೋಕಪ್ರಿಯ ಆದಂಗೆ. ಈಗ ತಂದೆ ಅಪ್ರೂವ್ ಆಗಿದ್ರು, is my good student, my good child ಅಂದ್ರೆ ಲೋಕ ಎಲ್ಲ ಪ್ರಪಂಚ ಎಲ್ಲ ಅದನ್ನ ಒಪ್ಕೊಂಡಂಗೆ ಅಲ್ವಾ. ಸೊ ಅದಕ್ಕೆ ತಂದೆಯವರು ಹೇಳ್ತಿದ್ದಾರೆ, ತಂದೆಗೆ ಇಷ್ಟ ಆಗಿದೆಯಾ ಅಲ್ವಾ ಚೆಕ್ ಮಾಡಿ ಪ್ರತಿಯೊಂದು ಸಂಕಲ್ಪವು. ಅವರು ಸ್ವತಃವಾಗಿ ಲೋಕಪ್ರಿಯ ಆದರು. ಸಂಕಲ್ಪದಲ್ಲಿ ಸ್ವಾರ್ಥವಿದೆ ಎಂದರೆ ಮನಪ್ರಿಯವೆಂದು ಹೇಳಲಾಗುತ್ತದೆ ಮತ್ತು ವಿಶ್ವ ಕಲ್ಯಾಣಾರ್ಥಕವಿದೆ ಎಂದರೆ ಲೋಕಪ್ರಿಯ ಅಥವಾ ಪ್ರಭುಪ್ರಿಯವೆಂದು ಹೇಳಲಾಗುತ್ತದೆ. ಲೋಕಪ್ರಿಯ ಸಭೆಯ ಸದಸ್ಯರಾಗುವುದು ಅರ್ಥಾತ್ ರಾಜ್ಯ ಸಿಂಹಾಸನವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು. ಲಾ ಆರ್ಡರ್ ರಾಜ್ಯಾಧಿಕಾರಿ ಅಥವಾ ರಾಜ್ಯ ಸಿಂಹಾಸನವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು. ನೋಡಿ, ತಂದೆಯವರು ಎಷ್ಟು ಕ್ಲಿಯರ್ ಆಗಿ ಹೇಳ್ತಿದ್ದಾರೆ. ಎರಡು ಥರ ವಿಚಾರಗಳನ್ನ ಬಾಬಾ ಅವರು ಇಲ್ಲಿ ಟೈಪ್ಸ್ ಆಫ್ ಸಂಕಲ್ಪಗಳಲ್ಲಿ ಎರಡು ಥರ ಹೇಳ್ತಿದ್ದಾರೆ. ಒಂದು ಏನಿದೆ, ಒಂದು ಥರ ಸಂಕಲ್ಪಗಳು ಮನಪ್ರಿಯ ಅಂದರೆ ನಮ್ಮ ಮನಸ್ಸಿಗೆ ಇಷ್ಟವಾದ ಸಂಕಲ್ಪಗಳು. ನನಗೆ ಅದರಲ್ಲಿ ಯಾವುದೋ ಒಂದು ರೀತಿಯ ಒಂದು ಸ್ವಾರ್ಥದ ಒಂದು ಆಧಾರದ ಮೇಲೆ ಆ ಸಂಕಲ್ಪಗಳು ಬರುತ್ತೆ. ಆ ಥರ ಇದೆಯಾ ನನ್ನ ಸಂಕಲ್ಪಗಳು? ಅಥವಾ ವಿಶ್ವ ಕಲ್ಯಾಣಾರ್ಥಕ ಸಂಕಲ್ಪಗಳು ಅಂದರೆ ಅದು ಡೆಫಿನೆಟ್ಲಿ ಲೋಕಪ್ರಿಯ ಮತ್ತು ಪ್ರಭುಪ್ರಿಯ ಆಗಲೇಬೇಕು. ಸೊ ಸಂಕಲ್ಪಗಳಲ್ಲಿ ಎರಡು ಥರ, ಒಂದು ಮನಪ್ರಿಯ, ನನಗೆ ಇಷ್ಟ ಆಗಿರೋದು, ಯಾಕಂದರೆ ಅದು ಸ್ವಾರ್ಥದ ಬೇಸ್ ಮೇಲೆ ಆ ಸಂಕಲ್ಪಗಳು ಬರುತ್ತೆ, ಸ್ವಾರ್ಥದ ಅನುಸಾರ ಆ ಸಂಕಲ್ಪಗಳು ಬರುತ್ತೆ. ಇನ್ನೊಂದು ಲೋಕ ಕಲ್ಯಾಣಾರ್ಥಕ ಬರುವ ಸಂಕಲ್ಪಗಳು, ಅದರಲ್ಲಿ ನಮ್ದು ಸ್ವಾರ್ಥ ಇರಲ್ಲ. ಸೊ ಬಾಬಾ ಅವರು ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ಪ್ರತಿಯೊಂದು ಸಂಕಲ್ಪಗಳನ್ನ ಈ ಒಂದು ಮೆಷರ್ಮೆಂಟಿನ ರೂಪದಲ್ಲಿ ನಾವು ಚೆಕ್ ಮಾಡ್ಕೊಂಡ್ರೆ ಈಸಿ ಆಗೋಗುತ್ತೆ. ಈಗ ನನಗೆ ಒಂದು ಸಂಕಲ್ಪ ಬಂತು, ಅದರಲ್ಲಿ ಏನಾದ್ರೂ ಸ್ವಾರ್ಥ ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಸ್ವಾರ್ಥ ಇದೆ ಅಂದ್ರೆ ಅದು ಮನಪ್ರಿಯವಾದ ಸಂಕಲ್ಪ ಅಷ್ಟೇ, ಪ್ರಭುಪ್ರಿಯ ಸಂಕಲ್ಪ ಅಲ್ಲ. ಅಟ್ the same time ಈಗ ಸಂಕಲ್ಪದಲ್ಲಿ ವಿಶ್ವ ಕಲ್ಯಾಣ ಅರ್ಥವಾಗಿ ಏನಾದ್ರೂ ಸಂಕಲ್ಪ ಬಂತು ಅಂದ್ರೆ, ಎಲ್ಲರಿಗೂ ಒಳ್ಳೇದಾಗೋದಕ್ಕಾಗಿ ನನಗೇನಾದ್ರೂ ಸಂಕಲ್ಪ ಬಂತು ಅಂದ್ರೆ ಅದರಲ್ಲಿ ಪ್ರಭುಪ್ರಿಯ ಅಂತೂ ಹಾಗೇ ಇರುತ್ತೆ. ಪ್ರಭುಪ್ರಿಯ ಆಯ್ತು ಅಂದ್ರೆ ಅದು ಲೋಕಪ್ರಿಯ ಕೂಡ ಅಲ್ವಾ. ಸೊ ಈ ತರ ಪ್ರತಿಯೊಂದು ಸಂಕಲ್ಪಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಬಾಬಾ ಅವರು ಒಂದು ಮೆಷರಿಂಗ್ ಯಾಗ ತರ ಕೊಟ್ಟಿದ್ದಾರೆ ನಮ್ಗೆ. ಆ ಸಂಕಲ್ಪಗಳು ಈ ಲೋಕಪ್ರಿಯನ ಮನಪ್ರಿಯನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಮತ್ತೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಲೋಕಪ್ರಿಯ ಸಭೆಯ ಸದಸ್ಯರಾಗಬೇಕು ಅಂದ್ರೆ ರಾಜ್ಯ ಸಿಂಹಾಸನವನ್ನ ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಲ್ವಾ. ಈಗ ಅಸೆಂಬ್ಲಿಯಲ್ಲಿ ನಾವು ಮೆಂಬರ್ ಆಗ್ಬೇಕು ಅಂದ್ರೆ ನಾವು ರಾಜ್ಯ ಸಿಂಹಾಸನ ಒಂದು ಅದು ಪೊಸಿಷನ್ ಅಲ್ವಾ, ಪೊಲಿಟಿಕಲ್ ಪೊಸಿಷನ್ನ ಪ್ರಾಪ್ತಿ ಮಾಡ್ಕೊಂಡಂಗೆ ಅಲ್ವಾ. ಸೊ ಲಾ ಮತ್ತೆ ಆರ್ಡರ್ನಲ್ಲಿ ಇದ್ದು ರಾಜ್ಯಾಧಿಕಾರ ಅಧಿಕಾರಿಯಾಗಿ ಅಥವಾ ರಾಜ್ಯ ಸಿಂಹಾಸನವನ್ನ ಪ್ರಾಪ್ತಿ ಮಾಡ್ಕೊಳೋಕೆ ಸಾಧ್ಯ. ಅಂದ್ರೆ ನಾವು ಮಾಡ್ತಿರೋ ಸಂಕಲ್ಪದ ಅನುಸಾರ ನಮ್ಗೆ ರಾಜ್ಯಾಧಿಕಾರಿ ಅಥವಾ ರಾಜ್ಯ ಸಿಂಹಾಸನವನ್ನ ಪ್ರಾಪ್ತಿ ಮಾಡ್ಕೊಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲದಕ್ಕೂ ಬೇಸ್ ಏನು, ನಮ್ಗೆ ಅಧಿಕಾರ ಪಗಿಬೇಕು ಅಂದರೂ ಕೂಡ ಅಥವಾ ನಾನು ಲೋಕಪ್ರಿಯ ಆಗ್ಬೇಕು ಆತ್ಮ ಅಂದ್ರೂ ಕೂಡ ಎಲ್ಲದಕ್ಕೂ ಬೇಸ್ ಏನು ಸಂಕಲ್ಪಗಳು. ಅಂತಹ ಸಂಕಲ್ಪಗಳನ್ನ ಕ್ಲಿಯರ್ ಆಗಿ ಚೆಕ್ ಮಾಡ್ಕೊಳ್ಳಿ, ಈ ಸಂಕಲ್ಪ ತಂದೆಗೆ ಇಷ್ಟ ಆಗುತ್ತಾ ಅಂತ ತಂದೆಯವರು ತಿಳಿಸ್ತಾ ಇದ್ದಾರೆ. ಮತ್ತೆ ಸ್ಲೋಗನ್ ಆಗಿದೆ, ಪರಮಾತ್ಮನ ಜೊತೆಯ ಅನುಭವ ಮಾಡುತ್ತಿರುವುದೆಂದರೆ ಎಲ್ಲವನ್ನೂ ಸಹಜವಾಗಿ ಅನುಭವ ಮಾಡುತ್ತಾ ಸುರಕ್ಷಿತವಾಗಿರುತ್ತೀರಿ. ಸೊ ಸ್ಲೋಗನ್ ಅಲ್ಲಿ ತಂದೆಯವರು ತಿಳಿಸ್ತಿದ್ದಾರೆ, ಪರಮಾತ್ಮನನ್ನ ನಿಮ್ಮ ಜೊತೆಯಲ್ಲಿ ಸದಾ ಇದ್ದಾರೆ ಅಂತ ಅನುಭವ ಮಾಡ್ತಾ ಇದ್ದೀರಾ ಅಂದಾಗ ಬರ್ತಿರುವ ಪ್ರತಿಯೊಂದು ಸಿಚುವೇಶನ್ ಆಗ್ಲಿ, ಪರಿಸ್ಥಿತಿ ಆಗ್ಲಿ, ಏನೇ ಆಗ್ಲಿ, ಅದು ಸಹಜವಾಗಿ ಪಾರು ಮಾಡ್ಕೊಂಡು ಹೋಗ್ತಾ ಇರ್ತೀರ. ಅದು ಬರ್ತಿರೋ ಸಿಚುವೇಶನ್ ಕಷ್ಟವಾಗಿದ್ದೋ ಸುಖವಾಗಿದ್ದೋ, ನಮ್ಗೆ ಒಳ್ಳೇದ್ ಮಾಗುತ್ತೋ ಕೆಟ್ಟದ್ ಮಾಗುತ್ತೋ, ಬೆನಿಫಿಟ್ ಇದೆಯಾ ನನಗೆ, ಇಲ್ಲ ಬೆನಿಫಿಟ್ ಇಲ್ವಾ, ಇದೆಲ್ಲ ಯೋಚನೆಯಲ್ಲಿ ಬರೋದೇ ಇಲ್ಲ. ಯಾವುದೇ ಸಿಚುವೇಶನ್ ಬರ್ಲಿ, ಹೇಗೆ ಬರ್ಲಿ, ಅದನ್ನ ಸಹಜವಾಗಿ ಪಾರ್ ಮಾಡ್ಕೋತಾ ಸುರಕ್ಷಿತವಾಗಿ ನಾವು ರೀಚ್ ಆಗೋದಕ್ಕೆ ಸಾಧ್ಯ. ಅಂದ್ರೆ ಯಾವುದೇ ಸಿಚುವೇಶನು ನಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡಲ್ಲ ಅಲ್ವಾ. ಆ ಥರ ಸಹಜವಾಗಿ ಗ್ರಾಮಾನುಸಾರ ಏನಾಗ್ಬೇಕಾಗಿತ್ತು ಆಗ್ತಾ ಇದೆ, ಅದು ಹಾಗೆ ನಾವು ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅನ್ನೋ ಫೀಲಿಂಗ್ ಬರುತ್ತೆ. ಯಾವಾಗ ನಾವು ಯಾವಾಗ್ಲೂ ಪರಮಾತ್ಮನ ಜೊತೆ ಅನುಭವವನ್ನ ಮಾಡುತ್ತಿದ್ದಾಗ ಆ ಥರ ಫೀಲಿಂಗ್ ಬರುತ್ತೆ.
ಅವ್ಯಕ್ತ ಸೂಚನೆಯಾಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯರಾಗಿ. ಹೇಗೆ ಶಿವಶಕ್ತಿ ಕಂಬೈನ್ಡ್ ರೂಪವಾಗಿದೆ, ಹಾಗೆಯೇ ಪಾಂಡವಪತಿ ಮತ್ತು ಪಾಂಡವರು ಸದಾ ಕಂಬೈನ್ಡ್ ಆಗಿದ್ದಾರೆ. ಪಾಂಡವಪತಿ ಪಾಂಡವರು ಇಲ್ಲದೆ ಏನೂ ಆಗಲು ಸಾಧ್ಯವಿಲ್ಲ. ನಮಗೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಹೇಗೆ ಶಿವಶಕ್ತಿ ಅನ್ನುವ ಒಂದು ಮಾತು ತುಂಬಾ ಫೇಮಸ್ ಅಲ್ವಾ? ಅಂದ್ರೆ ಶಿವನ ಶಕ್ತಿ, ಶಿವ ಮತ್ತು ಶಕ್ತಿ ಇಬ್ಬರದ್ದು ಕಂಬೈನ್ಡ್ ರೂಪವನ್ನ ಶಿವಶಕ್ತಿ ಅಂತ ಹೇಳ್ತೀವಲ್ಲ, ಹಾಗೆ ಇವತ್ತು ತಂದೆಯವರು ಹೇಳ್ತಿದ್ದಾರೆ ಪಾಂಡವಪತಿ ಮತ್ತೆ ಪಾಂಡವರು ಕೂಡ ಸದಾ ಕಂಬೈನ್ಡ್ ಆಗಿದ್ದಾರೆ. ಪಾಂಡವಪತಿ ಪಾಂಡವರು ಇಲ್ಲದೆ ಏನೂ ಆಗಲು ಸಾಧ್ಯವಿಲ್ಲ. ಪಾಂಡವಪತಿ ಪಾಂಡವರು ಇಲ್ಲ ಅಂದಾಗ ಏನು ಮಾಡಲು ಸಾಧ್ಯ ಇಲ್ಲ. ಅಂದ್ರೆ ತಂದೆಯ ಒಂದು ಜೊತೆ ನಮ್ಗಿಲ್ಲ ಅಂದಾಗ ಏನು ಮಾಡಲು ಸಾಧ್ಯವಿಲ್ಲ ಅಲ್ವಾ? ಹಾಗೆಯೇ ಕಂಬೈನ್ಡ್ ರೂಪದಲ್ಲಿ ಸದಾ ಇರುತ್ತಾರೆ. ಅವರ ಮುಂದೆ ಬಾಪ್ದಾದಾ ಅವರು ಸಾಕಾರದಲ್ಲಿ ಹೇಗೆ ಎಲ್ಲ ಸಂಬಂಧಗಳಿಂದ ಮುಂದೆ ಇರುತ್ತಾರೆ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಅಂದ್ರೆ ಬಾಬಾ ಅವರು ಹೇಳ್ತಿದ್ದಾರೆ, ಈಗ ತಂದೆಯವರ ಜೊತೆ ಕಂಬೈನ್ಡ್ ಆಗಿ ನಾವು ಇದ್ದೀವಿ ಅಂದಾಗ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಬಾಪ್ದಾದಾ ಅವರು ನಮ್ಗೆ ಸಾಕಾರದಲ್ಲಿ ನಮ್ಮ ಮುಂದೆ ಇದ್ರೆ ಹೇಗಿರುತ್ತೆ ಆ ಥರ ಒಂದು ಫೀಲಿಂಗ್ ಬರುತ್ತೆ. ಎಲ್ಲಿ ಕರೆದರೂ ಅಲ್ಲಿ ಸೆಕೆಂಡಿನಲ್ಲಿ ಹಾಜರ್. ಅದಕ್ಕೆ ಹೇಳಲಾಗುತ್ತದೆ ಹಾಜಿರ್ವಾಗಿರುವಂತಹ ಮಾಲೀಕ, ಹಾಜಿರ್ ಹುಜೂರ್. ಸೊ ಈ ಮಾತನ್ನ ನಾವು ತುಂಬಾ ಸತಿ ಮುರಳಿಗಳಲ್ಲಿ ಕೇಳಿದೀವಲ್ಲ, ತಂದೆಯವ್ರು ಹೇಳ್ತಾರೆ ತಮ್ಮನ್ನು ತಾವು ಏನಂತ ಹೇಳ್ಕೊತಾರೆ, ಹಾಜಿರ್ ಹುಜೂರ್. ಅಂದ್ರೆ ಕಂಬೈನ್ಡ್ ಸ್ವರೂಪದಲ್ಲಿ ಇರುವುದು ಅಂದ್ರೆ ಏನು? ಪ್ರತಿಯೊಂದು ಕಾರ್ಯದಲ್ಲಿ ತಂದೆಯವರು ನನ್ನ ಜೊತೆ ಇದ್ದಾರೆ, ಅವರೇ ಮಾಡಿಸ್ತಿದ್ದಾರೆ ಅನ್ನುವ ಸ್ಮೃತಿ ಇರೋದು ಸದಾ ಅಲ್ವಾ? ಸೊ ಈಗ ಎಲ್ಲಿ ನಾವು ತಂದೆಯವ್ರನ್ನ ಕರೆದ್ರು ಕೂಡ ತಂದೆಯವರು ಸೆಕೆಂಡಿನಲ್ಲಿ ಹಾಜರಾಗೋಗ್ತಾರೆ ನಮ್ಮ ಸಹಾಯಕ್ಕೆ ಅಲ್ವಾ? ಸೊ ಅದಕ್ಕೆ ಹೇಳಲಾಗುತ್ತದೆ ಹಾಜಿರ್ ಹುಜೂರ್ ಅಂತ ಹೇಳಿ, ಹಾಜಿರ್ ಆಗಿರುವಂತಹ ಮಾಲೀಕ ಅಂತ ಅದರ ಅರ್ಥ ಆಗಿದೆ. ಓಂ ಶಾಂತಿ. ಓಂ ಶಾಂತಿ. ಓಂ ಶಾಂತಿ. ಓಂ ಶಾಂತಿ. ನಾನು ಆತ್ಮ ಸದಾ ಹೊಳೆಯುತ್ತಿರುವ ಜ್ಯೋತಿಯಾಗಿದ್ದೇನೆ. ಎಲ್ಲ ಕಾಲದಲ್ಲೂ ಎಲ್ಲ ಪಾತ್ರದಲ್ಲೂ ನಾನು ಆತ್ಮ ಪ್ರೆಸೆಂಟ್ ಆಗಿದ್ದೇನೆ.
ನಾನು ಆತ್ಮ ಯಾವ ಕಾರ್ಯ ಯಾವ ಕಾಲದಲ್ಲೂ ಇದ್ದಾಗ ನನ್ನ ನಿಜ ಸಂಸ್ಕಾರಗಳು ಈ ಶರೀರವನ್ನು ಮತ್ತು ಈ ಪಾತ್ರವನ್ನು ನನಗೆ ಸುತ್ತುತ್ತೆ. ನಾನು ಆತ್ಮ ನನ್ನ ಸತ್ಯವಾದ ಸಂಸ್ಕಾರಗಳನ್ನು ಮರೆತಿದ್ದೇನೆ. ಅದರಿಂದ ಬಹಳ ದೂರ ಪ್ರಯಾಣವಾಗಿದ್ದ ಕಾರಣ ನನ್ನ ಅಸ್ತಿತ್ವವನ್ನು ಮಿಸ್ ಮಾಡಿಕೊಂಡಿದ್ದೇನೆ. ನಾನು ಮರೆತು ಹೋದ ಈ ಸತ್ಯ ಜ್ಞಾನವನ್ನು ಎಚ್ಚರಿಸಲು, ಅದರ ಒಂದು ರುಚಿಯನ್ನು ತೋರಿಸಲು ಶಿವಪರಮಾತ್ಮ ಮಹಾಜ್ಯೋತಿ ನಿರಂತರ ತನ್ನ ಸ್ಥಿತಿಯಲ್ಲಿ ಸ್ಥಿತವಾಗಿರುವ ಪರಮಜ್ಯೋತಿ ಪರಮಾತ್ಮ ಈಗ ಈ ಧರೆಯ ಮೇಲೆ ಬಂದಿದ್ದಾರೆ. ಬಂದು ನನ್ನ ಅಜ್ಞಾನದ ನಿದ್ರೆಯಿಂದ ಎಚ್ಚರಿಸಿ ಸ್ವಮಾನ ಕೊಟ್ಟು ನನ್ನ ಒಂದು ನಿಜ ಅಸ್ತಿತ್ವವನ್ನು ತಿಳಿಸಿದ್ದಾರೆ. ಈ ಸತ್ಯ ಜ್ಞಾನದ ಆಧಾರದಿಂದ ನಾನು ಆತ್ಮ ನನ್ನನ್ನು ಪರಿವರ್ತನೆ ಮಾಡಿಕೊಂಡು ನನ್ನ ನಿಜ ಸಂಸ್ಕಾರಗಳ ಧಾರಣೆಯಿಂದ ನನ್ನ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದೇನೆ. ಇದರ ಆಧಾರದಿಂದ ನಾನು ಮಾಡುತ್ತಿರುವ ಪಾತ್ರ ಕೂಡ ಎಷ್ಟು ಮಹತ್ವಿಕವಾಗಿದೆ. ಎಷ್ಟೊಂದು ಆತ್ಮಗಳು ಇರುವ ಈ ಸೃಷ್ಟಿಯ ಮೇಲೆ ಕೆಲವು ಆತ್ಮಗಳಿಗೆ ಮಾತ್ರ ತಂದೆಯವರು ಈ ಜ್ಞಾನವನ್ನು ಕೊಟ್ಟಿದ್ದಾರೆ, ಪಾಲನೆಯನ್ನು ನೀಡುತ್ತಿದ್ದಾರೆ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ನನ್ನ ತಂದೆ ತಿಳಿಸಿದ ಈ ಸತ್ಯ ಜ್ಞಾನವನ್ನು ನಾನು ಆತ್ಮ ನಿರಂತರ ಸ್ಮೃತಿಯಲ್ಲಿ ಇಟ್ಟುಕೊಂಡಿದ್ದೇನೆ. ಹೇಗೆ ಶರೀರ ಆತ್ಮ ಕಂಬೈನ್ಡ್ ಆಗಿದೆ, ಅದೇ ರೀತಿ ಪರಮಾತ್ಮನ ಜೊತೆ ಯೋಗ ಮತ್ತು ಕರ್ಮ ಈ ಎರಡನ್ನೂ ಜೊತೆ ಜೊತೆಯಲ್ಲಿ ಮಾಡುತ್ತಿದ್ದೇನೆ. ಯೋಗದಿಂದ ಬರುವ ಸತ್ಯಜ್ಞಾನ ಮತ್ತು ಅದರ ಆಧಾರದಿಂದ ಬರುವ ಶಕ್ತಿ ಕಂಬೈನ್ಡ್ ಆಗಿ ನಾನು ಈ ಪಾತ್ರ ಮಾಡಲು ಸಹಯೋಗಿಯಾಗಿದೆ. ಈ ನೂತನ ಜ್ಞಾನದಿಂದ ನಾನು ಆತ್ಮ ಕಲಿಯುಗದ ಪ್ರಭಾವಗಳಿಂದ ನನ್ನನ್ನು ನಾನು ಸುರಕ್ಷಿತವಾಗಿ ಸಂಭಾಲನೆ ಮಾಡಲು ಸಾಧ್ಯವಾಗುತ್ತಿದೆ. ಇಂತಹ ಜ್ಞಾನ, ಇಂತಹ ಮಾರ್ಗದರ್ಶನ ಮತ್ತು ಈ ಶ್ರೇಷ್ಠ ಗುರಿಯನ್ನು ಕೊಟ್ಟಿದ್ದ ಪರಮಾತ್ಮನಿಗೆ ಪದಮ ಪದಮ ಕೋಟಿ ಕೋಟಿ ಧನ್ಯವಾದಗಳು. ಓಂ ಶಾಂತಿ.